ಸ್ನೇಹಿತರೆ, ಇವತ್ತೊಂದು ವಿಶೇಷವಾಗಿರುವಂಥ ಶ್ಲೋಕವನ್ನು ಹೇಳ್ಕೊಡ್ತೀನಿ. ಈ ಶ್ಲೋಕ ಯಾಕೆ ಅಂತಂದರೆ, ಕೆಲವು ಸಲ ನಮಗೆ ಮಾನಸಿಕವಾಗಿ ಬಹಳನೇ ದುಃಖ ಆಗಿಬಿಡ್ತದೆ, ಇನ್ನೊಬ್ಬರ ಹತ್ರ ಹೇಳ್ಕೊಳ್ಳಿಕ್ಕಾಗೋದಿಲ್ಲ, ಅನುಭವಿಸ್ಲಿಕ್ಕೂ ಆಗೋದಿಲ್ಲ. ಆ ರೀತಿಯಾಗಿ ಮನಸ್ ಮಾನಸಿಕವಾಗಿ ದುಃಖ ಆಗಿಬಿಟ್ಟಿರ್ತದೆ. ಅಂತಹ ದುಃಖದಲ್ಲಿ ನಾವು ಈ ಶ್ಲೋಕವನ್ನು ಇಪ್ಪತ್ತೇಳು ಸಾರಿ ಹೇಳ್ಕೋಬೇಕು. ಯಾವ ರೀತಿ ಹೇಳ್ಕೊಳ್ಬೇಕು ಅಂತಲೂ ಹೇಳ್ತೀನಿ. ಮಾನಸಿಕವಾಗಿ ದುಃಖ, ಯಾರೋ ಏನೋ ಮಾಡಿರ್ತಾರೆ, ಕೆಟ್ಟದನ್ನು ಮಾತಾಡಿರ್ತಾರೆ, ಅಥವಾ ಏನೋ ಒಂದು ಕೆಟ್ಟದಾಗ್ಬಿಟ್ಟಿರ್ತದೆ, ಮಾನಸಿಕವಾಗಿ ನಾವು ಬಹಳನೇ ನೊಂದ್ಕೊಂಡ್ಬಿಟ್ಟಿರ್ತೀವಿ. ಅಂತಹ ಪರಿಸ್ಥಿತಿಯಲ್ಲಿ ಕೇವಲ ಆಂಜನೇಯ ಮಾತ್ರ ನಮಗೆ ಆ ನೋವಿನಿಂದ ಹೊರಗಡೆ ಕರ್ಕೊಂಡು ಬರ್ತಾರೆ. ಅದಕ್ಕಾಗಿ ಆಂಜನೇಯ ಸ್ವಾಮಿಗೆ ಬೇಡ್ಕೊಳ್ಬೇಕು. ನಿಮ್ಮ ಮನೆಯಲ್ಲಿ ಆಂಜನೇಯ ಸ್ವಾಮಿ ಫೋಟೋ ಇದ್ದರೆ ಒಳ್ಳೆಯದು, ಅಕಸ್ಮಾತ್ ಇಲ್ಲದೇ ಇದ್ದರೆ ಮನಸ್ಪೂರ್ವಕವಾಗಿ ಆಂಜನೇಯ ಸ್ಮರಣೆ, ಆಂಜನೇಯನ ರೂಪವನ್ನು ಸ್ಮರಣೆ ಮಾಡಿಕೊಂಡು ಈ ಶ್ಲೋಕವನ್ನು ಇಪ್ಪತ್ತೇಳು ಬಾರಿ ಹೇಳಬೇಕು. ಸಾಧ್ಯ ಆದರೆ ಒಂದು ತುಪ್ಪ ದೀಪ ಅಥವಾ ಎಣ್ಣೆ ದೀಪ, ನಿಮ್ಗೇನು ಅನುಕೂಲ ಆಗ್ತದೋ ಒಂದು ದೀಪವನ್ನು ಹಚ್ಚಿಟ್ಕೊಳ್ಬೇಕು. ಒಂದು ಸ್ವಲ್ಪ ಬಟ್ಲಲ್ಲಿ ನಾನು ಸಕ್ಕರೆ ಹೆಂಗೆ ಹಾಕಿಟ್ಟೇನೋ ಆ ರೀತಿಯಾಗಿ ಒಂಚೂರು ಸಕ್ಕರೆಯನ್ನು ಹಾಕಿ ಇಟ್ಟು ಆಂಜನೇಯನಿಗೆ ಬೇಡ್ಕೊಂಡು ಈ ಶ್ಲೋಕವನ್ನು ಇಪ್ಪತ್ತೇಳು ಸಾರಿ ಹೇಳಬೇಕು. ಈ ಶ್ಲೋಕವನ್ನು ನೀವು ಇಪ್ಪತ್ತೇಳು ಸಾರಿ ಹೇಳಿದಾಗ ನಿಮಗೆ ಬಂದಿರುವಂಥ ಆಪತ್ತು, ದುಃಖ ಎಷ್ಟು ಬೇಗ ಕಡಿಮೆ ಆಗ್ತದಂದ್ರೆ ಆಂಜನೇಯ ಖಂಡಿತವಾಗಿಯೂ ನಿಮಗೆ ಸಹಾಯ ಮಾಡ್ತಾನೆ ಆ ದುಃಖದಿಂದ ಹೊರಗೆ ಬರಲಿಕ್ಕೆ. ಇದು ಬಹಳಷ್ಟು ಮಂದಿಗೆ ಈಗಾಗಲೇ ನಾನು ಎಷ್ಟೋ ಜನರಿಗೆ ಹೇಳ್ಕೊಡ್ತಿರ್ತೀನಿ, ಅಂಥವರು ಎಷ್ಟೋ ಜನರು ನನಗೆ ಒಳ್ಳೆಯದಾಗ್ಯದ ಅಂತ ಹೇಳಾರ. ಅದಕ್ಕಾಗಿ ನಿಮಗೂ ಇವತ್ತು ಹೇಳ್ಕೊಡ್ತೀನಿ. ಇದನ್ನು ಇದೇ ಸಮಯ ಅಂತಿಲ್ಲ, ನಿಮಗೆ ಯಾವಾಗ ದುಃಖ ಅನ್ನಿಸ್ತದೋ, ಬೆಳಗ್ಗೆ, ಮಧ್ಯಾಹ್ನ, ಸಾಯಂಕಾಲ, ರಾತ್ರಿ, ನಡರಾತ್ರಿಯಲ್ಲಿ ಯಾವಾಗ ಬೇಕಾದಾಗ ಈ ಶ್ಲೋಕವನ್ನು ಪಾರಾಯಣ ಮಾಡ್ಬೋದು. ದೇವರ ಮುಂದೆ ಕೈಕಾಲು ಮುಖ ತೊಳ್ಕೊಂಡು ಈ ರೀತಿ ತುಪ್ಪದ ದೀಪ ಹಚ್ಚಿ ಹೇಳಿದರೆ ಸಾಕು. ಬಹಳ ಸರಳದ ಹೇಳ್ತೀನಿ ನೋಡ್ರಿ. ತ್ವಮಸ್ಮಿನ್ ಕಾರ್ಯನಿರ್ಯೋಗೆ ಹರಿಸತ್ತಮ ಹನುಮಾನ್ ಯತ್ನಮಾಸ್ತಾಯ ದುಃಖಂ ಕ್ಷಯ ಕರೋಭವ. ನನಗೆ ಬಂದಿರುವಂಥ ಈ ದುಃಖವನ್ನು ದೂರ ಮಾಡು. ಇಷ್ಟೇ ಈ ಶ್ಲೋಕ. ಈ ಶ್ಲೋಕವನ್ನು ನೀವು ಎಷ್ಟು ಶ್ರದ್ಧೆ ಭಕ್ತಿಯಿಂದ ಭಗವಂತನ ಮುಂದೆ ಕುಳಿತುಕೊಂಡು ಮನಸ್ಸನ್ನು ಆತನಿಗೆ, ನಿಮಗೆ ನೋವಾಗಿರುವಂಥ ಮನಸ್ಸನ್ನು ಭಗವಂತನಿಗೆ ಅರ್ಪಿಸ್ಬಿಡಬೇಕು. ಇಂತಹ ದುಃಖ ನನಗೆ ಪ್ರಾಪ್ತಿಯಾಗ್ಯದ ಅಂಥೇಳಿ ಆ ದುಃಖವನ್ನೆಲ್ಲ ಯಾವ ರೀತಿ ಪಾತ್ರೆಯನ್ನು ತಿಕ್ಕಿ ತಿಕ್ಕಿ ತೊಳೆದು ನೀರಿನಲ್ಲಿ ತೊಳೆದಾಗ ಸ್ವಚ್ಛ ಆಗ್ತದೋ ಅದೇ ರೀತಿಯಾಗಿ ಭಗವಂತ ನಿಮ್ಮ ಮನಸ್ಸನ್ನು ಸ್ವಚ್ಛ ತೊಳೆದು ನಿಮ್ಮ ಎಲ್ಲ ದುಃಖವನ್ನು ಹೋಗಲಾಡಿಸಿ ಮತ್ತೆ ನಿಮ್ಮನ್ನು ಯಥಾ ಸ್ಥಿತಿಯಲ್ಲಿ ನೀವು ಯಾವ ರೀತಿ ಸಂತೋಷದಿಂದ ಇದ್ದರೂ ಅದೇ ರೀತಿಯಾಗಿ ನಿಮ್ಮನ್ನು ಮತ್ತೆ ಮಾಡ್ತಾನೆ. ಅಂದರೆ ಅಷ್ಟೊಂದು ಶಕ್ತಿಯನ್ನು ನಿಮಗೆ ತುಂಬುತ್ತಾನೆ ಭಗವಂತ ಅಂಥೇಳಿ. ಅದಕ್ಕಾಗಿ ಸರಳವಾಗಿರುವಂಥ ಈ ಶ್ಲೋಕ ನಿಮಗೂ ಕೂಡ ಹೇಳ್ಕೊಟ್ಟೇನಿ. ಬಹಳಷ್ಟು ಮಂದಿಗೆ ಒಳ್ಳೆಯದಾಗ್ಯದ, ನಿಮಗೂ ಕೂಡ ಒಳ್ಳೆಯದಾಗ್ತದ. ನಿಮ್ಗೆ ಯಾವಾಗ ಮಾನಸಿಕವಾಗಿ ನೋವಾಗಲಿ ಇದನ್ನು ಹೇಳ್ತಾ ಹೋದಂತೆ ಮಾನಸಿಕವಾಗಿ ನೆಮ್ಮದಿ ಪ್ರಾಪ್ತಿಯಾಗ್ತದೆ. ಈ ರೀತಿಯಾಗಿ ಸರಳವಾಗಿರುವಂಥ ಶ್ಲೋಕವನ್ನು ಇವತ್ತಿನ ದಿವಸ ಹೇಳ್ಕೊಟ್ಟೇನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.